ಹುಟ್ಟಿನಿಂದಲೇ ಹೋರಾಟವನ್ನು ಮೈಗೂಡಿಸಿಕೊಂಡು ಹುಟ್ಟಿದ ಕ್ಷಣದಿಂದಲೇ ತನ್ನ ತಂದೆ ತಾಯಿಯ ಪ್ರೀತಿಯಿಂದ ದೂರವಾಗಿ ತನ್ನವರೆಲ್ಲರನ್ನು ತ್ಯಜಿಸಿ ತನ್ನವರಲ್ಲದವರ ಜೊತೆ ಜೀವನವನ್ನು ಕಟ್ಟಿ ಭಾವನೆಗಳಿಂದಲೇ ಆತ್ಮಕ್ಕೆ ನೋವಾಗುವುದು ಎಂದು ಜಗತ್ತಿಗೆ ತಿಳಿಸಿ ತನ್ನ ನಗುಮುಖದಿಂದಲೇ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡು ಹಾಗೂ ಇತರರ ಸಮಸ್ಯೆಗಳಿಗೂ ಪರಿಹಾರವನ್ನು ಸೂಚಿಸಿ ಕುರುಕ್ಷೇತ್ರದ ಯುದ್ಧದ ಯೋಜನಗಾರನಾಗಿ ಪಾಂಡವರಿಗೆ ಸತ್ಯದ ಮಾರ್ಗಸೂಚಕನಾಗಿ ಸತ್ಯದ ಪರ ನಿಂತು ಸತ್ಯಕ್ಕೆ ಜಯ ಕಲ್ಪಿಸಿಕೊಟ್ಟಿರುವವರು ಬೇರೆ ಯಾರೂ ಅಲ್ಲ, ಅವರೇ ಮುರಳಿ ಮನೋಹರನಾದ ಭಗವಾನ್ ಶ್ರೀಕೃಷ್ಣ. ಈ ವಿಡಿಯೋ ಮೂಲಕ ಭಗವಾನ್ ಶ್ರೀ ನಾರಾಯಣ ಭೂಮಿಯ ಮೇಲೆ ಶ್ರೀಕೃಷ್ಣನ ಅವತಾರವಾಗಿ ಜನ್ಮ ತಾಳಿದ ದಿನ ನಡೆದ ವಿಶಿಷ್ಟ ಘಟನೆಗಳ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಕೃಷ್ಣನ ಮಾವ kamsa, ಕೃಷ್ಣನ ತಂದೆ vasudeva ಮತ್ತು ತಾಯಿ ದೇವಕಿ. kamsa vasudeva ಮತ್ತು ದೇವಕಿಯನ್ನು ಸೆರೆಮನೆಯಲ್ಲಿ ಇಟ್ಟು ಬಂಧಿಸಿರುತ್ತಾನೆ. ಯಾಕೆ kamsa ಇವರನ್ನು ಸೆರೆಮನೆಯಲ್ಲಿ ಬಂಧಿಸಿರುತ್ತಾನೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸುತ್ತೇನೆ. ಈ ವಿಡಿಯೋದಲ್ಲಿ ಶ್ರೀಕೃಷ್ಣ ಜನಿಸಿದ ದಿನ ನಡೆದ ವಿಶಿಷ್ಟ ಘಟನೆಗಳ ಬಗ್ಗೆ ತಿಳಿಯೋಣ. vasudeva ಮತ್ತು ದೇವಕಿ ಸೆರೆಮನೆಯಲ್ಲಿರುವ ಸಂದರ್ಭದಲ್ಲಿ ಭಗವಾನ್ ಶ್ರೀಕೃಷ್ಣ ಜನಿಸುತ್ತಾರೆ. ಶ್ರೀಕೃಷ್ಣ ಜನಿಸಿದಾಗ ಇದ್ದಕ್ಕಿದ್ದಂತೆ ಸೆರೆಮನೆಯ ಕಾವಲುಗಾರರು ನಿದ್ರೆಗೆ ಜಾರುತ್ತಾರೆ ಮತ್ತು ಜೈಲಿನ ಬಾಗಿಲು ಇದ್ದಕ್ಕಿದ್ದಂತೆ ಸ್ವಯಂಚಾಲಿತವಾಗಿ ತೆರೆದುಕೊಳ್ಳುತ್ತದೆ. ಆ ಸಮಯದಲ್ಲಿ vasudeva ಮತ್ತು ದೇವಕಿಗೆ ಒಂದು ಅಶರೀರವಾಣಿ ಕೇಳಿಸುತ್ತದೆ. ಅದು ಏನೆಂದರೆ, ಈ ಪುಟ್ಟ ಕಂದನನ್ನು ಎತ್ತಿಕೊಂಡು ಇಲ್ಲಿಂದ ಹೊರಡು, ಯಮುನಾ ನದಿಯ ಮೂಲಕ ನಿನ್ನ ಸ್ನೇಹಿತ ನಂದಗೋಪಾಲ ಇರುವ ಗೋಕುಲಕ್ಕೆ ಹೊರಡು. ಅಲ್ಲಿ ನಂದನಿಗೆ ಜನಿಸಿರುವ ಮಗುವನ್ನು ತೆಗೆದುಕೊಂಡು ಆ ಸ್ಥಳದಲ್ಲಿ ನಿನ್ನ ಮಗುವನ್ನು ಇಟ್ಟು ಬಾ. ಇದೊಂದೇ ದಾರಿ ನಿನ್ನ ಮಗುವನ್ನು ಉಳಿಸಿಕೊಳ್ಳಲು ಎಂದು ಹೇಳುತ್ತದೆ. ಆಗ vasudeva ತನ್ನ ಮಗುವನ್ನು ಉಳಿಸಿಕೊಳ್ಳುವ ದೃಷ್ಟಿಕೋನದಿಂದ vasudeva ಪುಟ್ಟ ಕೃಷ್ಣನನ್ನು ಬುಟ್ಟಿಯಲ್ಲಿಟ್ಟುಕೊಂಡು ಮಥುರದ ಸೆರೆಮನೆಯಿಂದ ಹೊರಡುತ್ತಾನೆ. ಅದೇ ಸಮಯದಲ್ಲಿ ಭಾರಿ ಮಳೆ. ಆ ಭಾರಿ ಮಳೆಯಲ್ಲೇ ತನ್ನ ಕಂದನನ್ನು ಕಂಸನಿಂದ ರಕ್ಷಿಸಲು ಯಮುನಾ ನದಿಯನ್ನು ತಲುಪುತ್ತಾನೆ. ಆದರೆ ಯಮುನಾ ನದಿ ಮಳೆಯ ಅಬ್ಬರಕ್ಕೆ ಉಕ್ಕಿ ಹರಿಯುತ್ತಿರುತ್ತಾಳೆ. ಆದರೂ vasudeva ತನ್ನ ಕಂದನನ್ನು ರಕ್ಷಿಸುವ ದಿಟ್ಟಿನಿಂದ ಯಮುನಾ ನದಿಯನ್ನು ಪ್ರವೇಶಿಸುತ್ತಾನೆ. vasudeva ಯಮುನಾ ನದಿಯನ್ನು ಪ್ರವೇಶಿಸುತ್ತಲೇ ದೊಡ್ಡ ಪವಾಡವೊಂದು ನಡೆಯುತ್ತದೆ. ಅದೇನೆಂದರೆ, ಯಮುನಾ ನದಿಯ ನೀರು ಬುಟ್ಟಿಯಲ್ಲಿದ್ದ ಕೃಷ್ಣನ ಪಾದವನ್ನು ಮುಟ್ಟಿದ ಕೂಡಲೇ ವಾಸುದೇವನಿಗೆ ಗೋಕುಲದತ್ತ ಹೋಗಲು ದಾರಿ ಮಾಡಿಕೊಡುತ್ತದೆ ಮತ್ತು ಆದಿಶೇಷ ತನ್ನ ವಿಶಾಲವಾದ ತನ್ನ ಎಡೆಯನ್ನು ಬಿಚ್ಚಿ ಮಳೆಯ ಹನಿಗಳು ಕೃಷ್ಣನನ್ನು ತಾಕದ ಹಾಗೆ ನೋಡಿಕೊಳ್ಳುತ್ತಾನೆ. ಯಮುನಾ ನದಿಯ ಸಹಾಯದಿಂದ vasudeva ಗೋಕುಲವನ್ನು ತಲುಪುತ್ತಾನೆ. vasudeva ತನ್ನ ಆಪ್ತ ಸ್ನೇಹಿತನಾದ ನಂದಗೋಪಾಲನ ಅರಮನೆಯನ್ನು ತಲುಪುತ್ತಾನೆ.
ಆ ಸಮಯದಲ್ಲಿ ನಂದನ ಪತ್ನಿ ಯಶೋಧ ಕೂಡ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿರುತ್ತಾಳೆ. vasudeva ಕೃಷ್ಣನೊಂದಿಗೆ ನಂದನ ಅರಮನೆಯನ್ನು ತಲುಪಿದ ಕ್ಷಣದಿಂದ ಎಲ್ಲರೂ ವಾಸ್ತವದಿಂದ ದೂರ ಉಳಿಯುತ್ತಾರೆ. ಏನು ನಡೆಯುತ್ತಿದೆ ಎಂಬುದು ಯಾರಿಗೂ ತಿಳಿಯುವುದಿಲ್ಲ. ಆಗ vasudeva ಯಶೋದೆಯ ಕೊಠಡಿಗೆ ಪ್ರವೇಶಿಸಿ ಆ ಹೆಣ್ಣು ಮಗು ಇರುವ ಸ್ಥಳದಲ್ಲಿ ಕೃಷ್ಣನನ್ನು ಇಟ್ಟು ಆ ಹೆಣ್ಣು ಮಗುವನ್ನು ತನ್ನ ಬುಟ್ಟಿಯಲ್ಲಿ ಎತ್ತುಕೊಂಡು ಯಮುನಾ ನದಿಯ ಮೂಲಕ ಮಥುರದ ತಾವು ಇದ್ದ ಸೆರೆಮನೆಯನ್ನು ತಲುಪುತ್ತಾನೆ. ಗೋಕುಲದಲ್ಲಿ ಜನರು ಯಥಾಸ್ಥಿತಿಗೆ ಬರುತ್ತಾರೆ. ಯಶೋದೆಗೆ ಜನಿಸಿದ್ದು ಹೆಣ್ಣು ಮಗು ಎಂಬುದನ್ನು ಎಲ್ಲರೂ ಸಂಪೂರ್ಣವಾಗಿ ಮರೆತು ಹೋಗಿರುತ್ತಾರೆ. ಕೃಷ್ಣನನ್ನು ತಮ್ಮ ಮಗುವೆಂದು ಸ್ವೀಕರಿಸುತ್ತಾರೆ. ಆದರೆ ಮಥುರದ ಸೆರೆಮನೆಯಲ್ಲಿ ನಡೆದ ಘಟನೆಯೇ ಬೇರೆ. vasudeva ಹೆಣ್ಣು ಮಗುವಿನೊಂದಿಗೆ ಸೆರೆಮನೆಯನ್ನು ಪ್ರವೇಶಿಸಿದ ತಕ್ಷಣ ಸೆರೆಮನೆಯ ಬೀಗ ಬಿಗಿಯಾಗುತ್ತದೆ ಮತ್ತು ಸೆರೆಮನೆಯ ಕಾವಲುಗಾರರಿಗೆ ನಿದ್ರೆಯಿಂದ ಎಚ್ಚರವಾಗುತ್ತದೆ. ಎಚ್ಚರವಾದ ಕೂಡಲೇ ಮಗು ಅಳುವ ಶಬ್ದ ಕಾವಲುಗಾರರಿಗೆ ಕೇಳಿಸುತ್ತದೆ. ಆ ಶಬ್ದ ಕೇಳಿದ ಕೂಡಲೇ ಓಡಿ ಹೋಗಿ ಮಹಾರಾಜ ಕಂಸನಿಗೆ ದೇವಕಿಗೆ ಮಗು ಆಗಿರುವ ವಿಷಯವನ್ನು ತಿಳಿಸುತ್ತಾರೆ. ಈ ವಿಷಯ ತಿಳಿದ ಕೂಡಲೇ kamsa ಸೆರೆಮನೆಯತ್ತ ಓಡಿ ಬರುತ್ತಾನೆ. ಸೆರೆಮನೆಯತ್ತ ಬಂದ kamsa vasudeva ಮತ್ತು ದೇವಕಿಯಿಂದ ಮಗುವನ್ನು ಕಸಿದುಕೊಂಡು ಆ ಹೆಣ್ಣು ಶಿಶುವನ್ನು ಕಲ್ಲಿನ ಮೇಲಿಟ್ಟು ಕೊಲ್ಲಲು ಮುಂದಾಗುತ್ತಾನೆ. ಆಗ ಆ ಹೆಣ್ಣು ಮಗು ಆಕಾಶಕ್ಕೆ ಹಾರಿ ತನ್ನ ದಿವ್ಯ ಸ್ವರೂಪವನ್ನು ಪ್ರದರ್ಶಿಸುತ್ತಾಳೆ ಹಾಗೂ ಕಂಸನಿಗೆ ಆತನ ಸಂಹಾರ ಮಾಡುವನು ಸಂರಕ್ಷಿತವಾಗಿ ಇದ್ದಾನೆ, ನಿನ್ನ ಸಾವು ಆತನಿಂದ ಖಚಿತ ಎಂದು ದೃಢಪಡಿಸಿ ವಿಂಧ್ಯಾಚಲ ಪರ್ವತವನ್ನೇರಿ ಕುಳಿತುಕೊಳ್ಳುತ್ತಾಳೆ. ಇಂದಿಗೂ ಆಕೆಯನ್ನು ವಿಂಧ್ಯವಾಸಿನಿ ವಿಂಧ್ಯಾಚಲ ದೇವಿ ಎಂದು ಕರೆಯುತ್ತಾರೆ. ನಾನು ಇಲ್ಲಿಯವರೆಗೂ ಹೇಳಿದ್ದು ಶ್ರೀಕೃಷ್ಣ ಜನಿಸಿದ ದಿನದಂದು ನಡೆದ ವಿಶಿಷ್ಟ ಘಟನೆಗಳ ಬಗ್ಗೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳೊಂದಿಗೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.